ಮಂಡ್ಯ ತಾಲೂಕಿನ ಕೀಲಾರ ಗ್ರಾಮದಲ್ಲಿ ನಾಲ್ಕು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಭೂಮಿ ಪೂಜೆ. ಮಂಡ್ಯ ತಾಲೂಕಿನ ಕೀಲಾರ ಗ್ರಾಮದಲ್ಲಿ ಕೀಲಾರ ಮತ್ತು ತುಂಬಕೆರೆ ಗ್ರಾಮದಿಂದ ಕಚ್ಚಿಗೆರೆಯ ನಾಲ್ಕು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮನ್ಮುಲ್ ಅಧ್ಯಕ್ಷರಾದ ಯು ಸಿ ಶಿವಕುಮಾರ್, ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ಅಧ್ಯಕ್ಷರಾದ ರಾಧಾಕೃಷ್ಣ, ಕೀಲಾರ ರುದ್ರೇಗೌಡ, ವಕೀಲರಾದ ವಿಶಾಲ್ ರಘು, ತುಂಬಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಯೋಗಾನಂದ್, ಕೃಷ್ಣ, ಆನಂದ್ ಸೇರಿದಂತೆ ಗ್ರಾಮದ ಮುಖಂಡರುಗಳು ಹಾಜರಿದ್ದರು.
ಸ್ವಾಮಿ ದೇವತಾ ಮಹಾಲಕ್ಷ್ಮೀ ದೇವತಾಭ್ಯ ನಮಃ.
ಕಿಲಾರದ ಅಡ್ಡ ರಸ್ತೆಯಿಂದ ತುಮಕೆರೆ ಕಚ್ಚಿಗೆರೆಗೆ ಹೋಗುವ ಮುಖ್ಯ ರಸ್ತೆಯ ಪಿ ಡಬ್ಲ್ಯೂ ಡಿಯಿಂದ ನಾಲ್ಕೂವರೆ ಕೋಟಿ ರೂಪಾಯಿನ ಹಾಕಿದ್ದೀವಿ. ಅದಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಅದು ಬಹಳ ಆ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಓಡಾಡುವಂಥ ರೋಡ್ ಅದು. ಬಹಳ ಪ್ರಾಮುಖ್ಯತೆ ಇತ್ತು, ಸೇರಿಸಿದ್ದೀವಿ. ಇನ್ನು ಮುಂದಿನ ದಿನದಲ್ಲಿ ಕಿಲಾರ ಟು ತುಮಕೆರೆ ರೋಡ್ನು ಜಾಯಿನ್ ಮಾಡ್ತೀವಿ ಅಲ್ಲಿಗೆ. ಆ, ಗ್ರಾಮೀಣ ರಸ್ತೆಗಳನ್ನು ಸಂಪರ್ಕ ಕಲ್ಪಿಸೋದು ನಮ್ಮೆಲ್ಲರ ಕರ್ತವ್ಯ, ಅದಾಗ್ತದೆ. ಧನ್ಯವಾದ.